ಆಟ ಆರಂಭ ಆಯಿತು. ಇದು ಆನೆ ಮೇಲೆ ಅಂಬಾರಿ ಅಂತ ಆಟದ ಹೆಸರು. ಇದರ ಇದರಲ್ಲಿ ಮೊದಲಿಗೆ ಪಚ್ಚಿ ಮೊದಲನೇ ಸುತ್ತು ಆರಂಭ ಆಯಿತು. ಪಚ್ಚಿ ಬಿಡಿಸ್ಬೇಕು. ಆ ಪಚ್ಚಿ ಅಲ್ಲಿ ಗುಳಿ ಐತೆ ನೋಡಿ, ಆ ಗುಳಿಗೊಂದು ಪಚ್ಚಿ ಬಿದ್ದೈತಲ್ಲ, ಅಲ್ಲಿಗೆ ಪಚ್ಚಿ ಬಿಡಿಸ್ಬೇಕು. ಮತ್ತೆ ಇನ್ನೊಬ್ರು ಬೇರೆ ಬೇರೆ ಇಬ್ಬ ಎರಡು ತಂಡದವ್ರು ಇರ್ತಾರೆ, ಬೇರೆ ತಂಡದವ್ರು ಅದನ್ನ ಟಚ್ ಮಾಡಿದ್ರೆ ಇದಾಗುತ್ತೆ. ಅದಾದ್ಮೇಲೆ ಫಸ್ಟ್ ಗುಳಿ ಹತ್ರ ಯಾರ ಯಾವ ತಂಡದವ್ರದ್ದು ಪಚ್ಚಿ ಇರುತ್ತೆ ಅವರು ಗೆದ್ದಂಗೆ, ಉಳಿದ ತಂಡದವ್ರು ಅವ್ರನ್ನ ಹೊರಬೇಕು. ಅದೇ ನೋಡಿ, ಇಲ್ಲಿ ಹೊರ್ತಾ ಇದಾರಲ್ಲ ನೋಡಿ. ಹಾ, ಅಲ್ಲಿ ನೋಡಿ, ಒಬ್ಬ ಸಿಗ್ನಲ್ ಮಾಡ್ತಾನೆ, ವಿಕ್ಟ್ರಿ ವಿಕ್ಟ್ರಿ ಸಿಂಬಲ್ ತೋರಿಸ್ತಾ ಇದ್ದಾನೆ. ಹಾ, ಅದಾದ್ಮೇಲೆ ಈ ತರ ಪಚ್ಚಿ ಬಿಡಿಸ್ತಾರೆ. ಅದು ಹತ್ರದಲ್ಲಿದೆಯಾ ದೂರದಲ್ಲಿದೆಯಾ ನೋಡ್ಕೊಂಡು ಹ್ಮ್, ಹೊಡಿಬೇಕು. ಹೊಡಿಲಿಲ್ಲ ಅಂದ್ರೆ ಅದನ್ನ ಹೊತ್ಕೊಂಡು ಹೋಗ ಹೊತ್ಕೊಂಡು ಹೋಗ್ಬೇಕು ಅವ್ರನ್ನ. ಇದ್ರಲ್ಲಿ ಹೊಡಿಲಿಲ್ಲ, ಅದಕ್ಕೆ ಅವ್ರು ಹೋದ್ರು. ಎರಡನೇ ಸುತ್ತು ಆರಂಭ ಆಯ್ತು. ಇವಾಗ ಯಾರ ಹತ್ರದಲ್ಲಿ ಇರ್ತಾರೆ ಅವರು, ಗುಳಿ ಹತ್ರ ಯಾರು ಇರ್ತಾರೆ ಅವರು ವಿನ್ ಇದಾದಂಗೆ. ಮೊದಲನೇ ಸರಿ ಹೇಳಿದ್ನಲ್ಲ, ಅದೇ ರೀತಿ. ಹಾ, ಈಗ ನೋಡಿ ಯಾರ ಹತ್ರಕ್ಕೆ ಹೋಯ್ತಾರೆ ನೋಡುವ. ಹಾ, ನೋಡಿ, ಈ ತಂಡದವ್ರು ಹೊರ್ತಾ ಇದಾರೆ. ಹಾ, ಈಗ ಮತ್ತೆ ಪುನಃ ಪಚ್ಚಿ ಬಿಡಿಸ್ತಾರೆ. ಕಲ್ಕಿ ಕಲ್ಕಿ ಬಸ್. ಇವಾಗ ಅವ್ರು ಮತ್ತೆ ಪಚ್ಚಿ ಬಿಡ್ತಾರೆ. ಅವ್ರು ಬಿಟ್ಟದ್ಮೇಲೆ ಅದನ್ನ ಮತ್ತೆ ಮುಟ್ಬೇಕು, ಅಂದ್ರೆ ಟಚ್ ಮಾಡಬೇಕು. ಅವ್ರು ಟಚ್ ಮಾಡಲಿಲ್ಲ ಅಂದ್ರೆ ಮತ್ತೆ ಪುನಃ ಇವರೇ ಓಡ್ ಓಡ್ಬೇಕು. ಅವ್ರು ಇದು ಮಾಡಲಿಲ್ಲ ಅಂದ್ರೆ ಇದು ಹಂಗೆ ಆರಂಭ ಆಯ್ತಾನೆ ಇರುತ್ತೆ. ಈಗ ಮತ್ತೆ ನೋಡಿ, ಅದು ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಅವರೇ ಮೇಲ್ಗಡೆ ಇರೋರು ಹೊಡಿತಾ ಇದಾರೆ ನೋಡಿ. ಅವರು ಏನಾದ್ರು ಹೊಡಿಲಿಲ್ಲ ಅಂದ್ರೆ ಮುಗೀತು. ಅವ್ರು ಟಚ್ ಮಾಡಿದ್ರೆ ಮತ್ತೆ ಪುನಃ ಹಿಂಗ್ ಹೊರ್ಬೇಕು. ನೋಡಿ ಇಲ್ಲಿ ಇಲ್ಲಿ ಇಬ್ರು ಹೆಂಗ್ ಹೊರ್ತಾ ಇದಾರೆ. ಹಾ, ಈಗ ಅದು ಮುಗೀತು. ನೆಕ್ಸ್ಟ್ ರೌಂಡು. ಇದಾದ್ಮೇಲೆ ಈಗ ಹೊರ್ತಾ ಇದಾರೆ ನೋಡಿ. ಅದು ನಾನೇ ರೆಡ್ ಬಟ್ರಿ ಇರೋದು. ಇದು ನಾಲ್ಕನೇ ಸುತ್ತು, ಲಾಸ್ಟು. ನೋಡಿ, ಇದು ಕಡೆ ಸುತ್ತು. ಇಷ್ಟೊತ್ತು ಗಂಟೆ ನೋಡಿದ್ದಕ್ಕೆ ಧನ್ಯವಾದಗಳು.